ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರದ ಪ್ರಗತಿಯ ನೋಟಪುಸ್ತಕವನ್ನು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹಾಗೂ ಕೇಂದ್ರ ವಿದೇಶಾಂಗ ಸಚಿವ ಡಾ ಎಲ್ ಜೈಶಂಕರ್ ಹುಬ್ಬಳ್ಳಿಯಲ್ಲಿ ನಿನ್ನೆ ಬಿಡುಗಡೆ ಮಾಡಿದರು. ಈ ವೇಳೆ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ, ಮಾಜಿ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ, ಜಗದೀಶ್ ಶೆಟ್ಟರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹಾಗಾಗಿ ಏನು 2000
ಬಳಿಕ ಪ್ರಹ್ಲಾದ್ ಜೋಶಿ, ಕಲ್ಲಿದ್ದಲು ಖಾತೆಯನ್ನು ಪಾರದರ್ಶಕವಾಗಿ ನಿರ್ವಹಿಸಿದ್ದೇನೆ. 5 ವರ್ಷಗಳ ಕಾಲ ಯಾವುದೇ ಹಗರಣಗಳಿಲ್ಲದೆ, ಭ್ರಷ್ಟಾಚಾರಕ್ಕೆ ಅವಕಾಶ ಮಾಡಿಕೊಡದೆ ಖಾತೆಯನ್ನು ಯಶಸ್ವಿಯಾಗಿ ಮುನ್ನಡೆಸಿದ್ದೇನೆ.
ಇವತ್ತು ಏರ್ಪೋರ್ಟು
1984ರ ನಂತರ ಸಂಸದೀಯ ವ್ಯವಹಾರಗಳ ಖಾತೆಯನ್ನು 5 ವರ್ಷ ಪರಿಪೂರ್ಣಗೊಳಿಸಿದ್ದೇನೆ.
ಫುಲ್ ಫ್ಲೆಜ್ಡ್ ಏರ್ಪೋರ್ಟ್ ಆಗಿದೆ. ಯಾವುದೇ ವಿಮಾನಗಳು ಇಳಿಯುವಂತಹ ಏರ್ಪೋರ್ಟ್ ಆಗಿದೆ. ಮತ್ತು ಬಹುತೇಕ 10ನೇ ತಾರೀಕು ಇನ್ನೊಂದು ಟರ್ಮಿನಲ್ಗೆ ಭೂಮಿ ಪೂಜೆಯನ್ನು ಮಾಡಿ 350 ಕೋಟಿ ರೂಪಾಯಿದಲ್ಲಿ ನಾವು ಏರೋ ಬ್ರಿಡ್ಜ್ ಸಹಿತವಾಗಿರುವಂತಹ ಒಂದು ಹೊಸ ವಿಮಾನ ನಿಲ್ದಾಣದ ಟರ್ಮಿನಲ್ ಅನ್ನು ಕಟ್ಟಿದ್ದೇವೆ.
ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ನೀಡಿದ್ದು, ವಿರೋಧಿಗಳು ಕಣ್ಣುಬ್ಬೇರಿಸುವಂತೆ ಉತ್ತರ ಒದಗಿಸಿದ್ದೇನೆ ಎಂದರು. ಪ್ರಧಾನಿ narendra modi ಆಶಯದಂತೆ ಕಲ್ಲಿದ್ದಲು, ಗಣಿ ಖಾತೆಯಲ್ಲಿ ಪಾರದರ್ಶಕ ಮತ್ತು ಪರಿಣಾಮಕಾರಿ ಆಡಳಿತವನ್ನು ನೀಡಿದ್ದೇನೆ. ಹುಬ್ಬಳ್ಳಿ ವಿಮಾನ ನಿಲ್ದಾಣ ದೊಡ್ಡ ವಿಮಾನ ನಿಲ್ದಾಣಗಳಲ್ಲಿ ಒಂದಾಗಿದೆ. ಮಾರ್ಚ್ 10ರಂದು 350 ಕೋಟಿ ರೂಪಾಯಿ ವೆಚ್ಚದಲ್ಲಿ ಮತ್ತೊಂದು ಟರ್ಮಿನಲ್ಗೆ ಭೂಮಿ ಪೂಜೆ ನೆರವೇರಿಸಲಾಗುವುದು.
ಮತ್ತು ಆದಷ್ಟು ಶೀಘ್ರದಲ್ಲೇ ಉಳಿದ ಇನ್ನು ಕೆಲವು ನನಗೆ ಗೊತ್ತಿದೆ, ಕೆಲವರು ಅಲ್ಲಲ್ಲಿ ಹೇಳ್ತಾರೆ ಮುಂಬೈ ಬಂದಾಗಿದೆ ಅಂತ.
ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಹಲವು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಲಾಗಿದೆ ಎಂದರು.
ಮುಂಬೈದಲ್ಲಿ ಕಂಜೆಷನ್ ಕೂಡ ಪ್ರಾಬ್ಲಮ್ ಆಗಿದೆ. ನಾನು ಇಂಡಿಗೋದವ್ರನ್ನ ಕರೆಸಿ ಈಗಾಗಲೇ ಮಾತನಾಡಿದ್ದೇನೆ. ಬರುವಂತಹ ಒಂದು 15-20 ದಿವಸ, ಒಂದು ತಿಂಗಳಲ್ಲಿ ಪುನಃ ಆಸ್ ಯೂಶುವಲ್ ಮುಂಬೈ ಇದನ್ನು ಶುರು ಮಾಡ್ತೇವೆ. ಮತ್ತು ಕೆಲವು ತಿಂಗಳಲ್ಲಿ, ಒಂದು 2-3 ತಿಂಗಳಲ್ಲಿ ನಾವು ಬೆಂಗಳೂರಿನ ವಿಮಾನದನ್ನು ಸಹಿತ ಏನಿವತ್ತು ಬೆಳಿಗ್ಗೆ ಮತ್ತು ಸಾಯಂಕಾಲ ಇದೆ, ಅದನ್ನು ಕೂಡ ಒಂದು ಕಡೆ ಏರ್ಬಸ್ ಮಾಡುವಂಥದ್ದು ಮಾತುಕತೆ ಆಗಿದೆ. ಅದನ್ನು ಕೂಡ ನಾವು ಮಾಡ್ತೇವೆ.
So I want all of you to today to understand that everything which we are doing in one way or the other, the talent we are nurturing, the skills we are creating, the roads we are building, the institutions we are increasing, all of this is today part of our journey in the Amrit Kal.
ಸಚಿವ ಡಾ ಎಸ್ Jaishankar, ದೇಶವನ್ನು ಪ್ರಗತಿಯತ್ತ ಕೊಂಡೊಯ್ಯಲು ಹಾಗೂ ಎಲ್ಲೆಡೆ ಉದ್ಯಮಗಳನ್ನು ವಿಸ್ತರಿಸುವ ಮೂಲಕ ಎಲ್ಲ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಸಾಧಿಸಬೇಕಿದೆ. ಈ ನಿಟ್ಟಿನಲ್ಲಿ ಸಂಪರ್ಕ ವ್ಯವಸ್ಥೆಯನ್ನು ಸದೃಢಗೊಳಿಸಲು ಆದ್ಯತೆ ನೀಡಲಾಗಿದೆ ಎಂದರು.
But when we go forward, it's also very important to remember who we are. Because where we are coming from will shape where we are going. And I say this because it's very important.